ನಮಸ್ತೆ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ನಾನೀಗ ಪಡುಕೋಣೆಯಲ್ಲಿದ್ದೇನೆ. ಉಡುಪಿ ಜಿಲ್ಲೆ ಬೈಂದೂರು ತಾಲೂಕು ಮರವಂತೆ ತ್ರಾಸಿ ಬೀಚ್ ಸಮೀಪ ಬರುತ್ತೆ. ಗೊತ್ತಾಗಲಿಲ್ವಾ? ಅದೇ ಆಲ್ ಇಂಗ್ಲೆಂಡ್ ಬ್ಯಾಡ್ಮಿಂಟನ್ ಚಾಂಪಿಯನ್ ಆಗಿದ್ರಲ್ಲ ಪ್ರಕಾಶ್ ಪಡುಕೋಣೆ, ಮೊದಲ ಕಾದಂಬರಿ ಬರೆದ ರಮಾನಂದರಾವ್ ಅವರ ಮೂಲ ಊರು. ಆದರೆ ನಾನು ಪಡುಕೋಣೆಗೆ ಹೋಗಿದ್ದು ನಿಮ್ಮ ಜೊತೆ ಶ್ವಾನ ಕತೆ ಹಂಚಿಕೊಳ್ಳೋದಕ್ಕೆ. ಹೌದು, ಆರು ಏಳು ಅಡಿ ಉದ್ದಕ್ಕೆ ಸುರಂಗ ಕೊರೆದು ಹೆರಿಗೆ ಕೊಠಡಿ ಮಾಡಿಕೊಂಡ ರಾಣಿ ಪ್ರಸವ ಕಥೆ ಅಷ್ಟೇ ಅಲ್ಲ, ಪ್ರಾಣಿ ಪ್ರಪಂಚದ ಸೂಕ್ಷ್ಮತೆಯ ಅನಾವರಣವೂ ಹೌದು. ಪ್ರಾಣಿಗಳಿಗೆ ಮಾತು ಬರೋದಿಲ್ಲ ಅನ್ನೋದು ಬಿಟ್ಟರೆ ಭಾವನೆಗಳಲ್ಲ ಅಂತಲ್ಲ. ಅಥವಾ ಪ್ರಾಣಿಗಳು ಹೊರಡಿಸುವ ಸ್ವರ, ಮುಖಭಾವ, ಕೂಗು ಇವೆಲ್ಲ ಪ್ರಾಣಿ ಭಾಷೆಯೇ ಆಗಿದ್ದರೂ ಅರ್ಥ ಮಾಡಿಕೊಳ್ಳಲಾಗದ ನಾವು ಕೊಟ್ಟ ಪ್ರಶಸ್ತಿ ಮೂಕ ಪ್ರಾಣಿ. ಹೆಣ್ಣು ಬಸರಾಗುತ್ತೆ, ಮಕ್ಕಳಿಗೂ ಜನ್ಮ ನೀಡುತ್ತೆ, ಆಟ ಪಾಠ ಕಲಿಸುವ ಜೊತೆ ಬೊಗಸೆಯಷ್ಟು ಪ್ರೀತಿ ಕೊಡುತ್ತೆ. ಬಸರಾಗಿದ್ದೇನೆ, ಮಕ್ಕಳಿಗೆ ಜನ್ಮ ನೀಡುತ್ತೇನೆ ಅನ್ನುವ ಅರಿವು ಇರುತ್ತೆ. ಆದರೆ ನಾವು ಬುದ್ಧಿಜೀವಿಗಳು ಬಸರಾದರೂ ಹೆರಿಗೆಗೂ ವೈದ್ಯರು ಅಡ್ವೈಸ್ ಬೇಕು, ಸೀಸರಿನ್ನೋ ನಾರ್ಮಲ್ ಹೆರಿಗೆಯೋ ವೈದ್ಯರೇ ನಿರ್ಧರಿಸಬೇಕು. ಆದರೆ ಪ್ರಾಣಿಗಳಿಗೆ ಹಾಗಲ್ಲ, ತನ್ನ ದೇಹದಲ್ಲಿ ಏನಾಗುತ್ತೆ, ತಾನೇನು ಮಾಡಬೇಕು ಎನ್ನುವ ಅರಿವು ಪ್ರಕೃತಿ ವರವಾಗಿ ಕೊಟ್ಟಿದೆ. ಹೆರಿಗೆಗಾಗಿ ಅತ್ಯಂತ ಸುಸಜ್ಜಿತ, ಅಪಾಯವಿಲ್ಲದ ಜಾಗ ಆಯ್ಕೆಯೊಟ್ಟಿಗೆ ಮಾಡಿಕೊಂಡ ವ್ಯವಸ್ಥೆ ಇದೆಯಲ್ಲ, ಅದು ಅಚ್ಚರಿಗೆ ಕಾರಣ. ಆಗಿದ್ದೇನಪ್ಪ ಅಂದರೆ, ಪಡುಕೋಣೆ ಭಟ್ರು ತೋಟ ಬಳಿ ರಾಣಿ ಹೆರಿಗೆಗೆ ಮಾಡಿಕೊಂಡ ವ್ಯವಸ್ಥೆ, ನಯ ನಾಜೂಕು, ಭದ್ರತೆ ಎಲ್ಲ ದೃಷ್ಟಿಯಲ್ಲೂ ಅಚ್ಚರಿ. ಸುರಂಗ ಕೊರೆದು ನೀರು ತಂದವರಿದ್ದಾರೆ, ಆದರೆ ಸುರಂಗ ಕೊರೆದು ಡೆಲಿವರಿಯಾದ ಘಟನೆಯಂತೂ ಸಿಗಲಿಕ್ಕಿಲ್ಲ ರೀ. ಹೌದು, ಶ್ವಾನದ ಹೆಸರು ರಾಣಿ. ಈಕೆಗೆ ತಾನು ಹೆರೋದಿನ ಹತ್ತಿರ ಬಂತು ಅನ್ನಿಸಿದ್ದೆ ತಡ ಜಾಗದ ಹುಡುಕಾಟ ನಡೆಸಿದೆ. ನಾಲ್ಕಾರು ಜಾಗ ಆಯ್ಕೆ ಮಾಡಿ ಕೊನೆಗೆ ಅವುಗಳ ಕೈ ಬಿಟ್ಟು ಆಯ್ಕೆ ಮಾಡಿಕೊಂಡ ಪ್ಲೇಸು ನಾಲ್ಕಾರು ವರ್ಷದ ಹಿಂದೆ ಧರೆಗೆ ಉರುಳಿದ ಹನೆ ಮರ. ಸುರಂಗ ಹೆರಿಗೆ ಕಥೆಯಂತೂ ಎನ್ನುವ ಮೊದಲು ಹನೆ ಮರದ ಸಣ್ಣ ಮಾಹಿತಿ ಕೊಟ್ಬಿಡ್ತೀನಿ.
ಹನೆ ತೆಂಗು, ಅಡಕೆ, ಬೈನೆ, ಈಚಲು ಕುಟುಂಬಕ್ಕೆ ಸೇರಿದೆ. ಹನೆ ಮತ್ತು ತಾಳೆ ಪಾಮಿ ಅಥವಾ ಅರಿಕೇಸಿ ಕುಟುಂಬಕ್ಕೆ ಸೇರಿದೆ. ಬೋರಿಯಾಸಸ್ ಪ್ಲೇ ಬರಿಫರ್ ವೈಜ್ಞಾನಿಕ ಹೆಸರು. ಇಂಗ್ಲಿಷ್ನಲ್ಲಿ ಪಮೈರಾ ಪಾಮ್. ಭಾರತ, ಬರ್ಮಾ, ಶ್ರೀಲಂಕಾದಲ್ಲಿ ಕಂಡುಬರುವ ತಾಳೆ ಶುಷ್ಕ ಮರಳು ನೆಲೆ ನೆಲದಲ್ಲಿ ಬೆಳೆಯುತ್ತೆ. ಹನೆ ಮರ ಮೂವತ್ತು ಮೀಟರ್ ಉದ್ದಕ್ಕೂ ಬೆಳೆಯುವುದುಂಟು. ಬೀಸಣಿಕೆಯಂಥ ಎಲೆ, ಉದ್ದದ ತೊಟ್ಟು, ಹೊರ ಕವಚ ಕಬ್ಬಿಣ, ಒಳಗೆ ನಾರು. ನವೆಂಬರ್ ಡಿಸೆಂಬರ್ ತಾಳೆ ಮರ ಹೂ ಬಿಡುತ್ತೆ. ಗಂಡು ಮತ್ತು ಹೆಣ್ಣು ಹೂ ಬೇರೆ ಬೇರೆ ಮರದಲ್ಲಿ ಅರಳುತ್ತೆ. ಹೂ ಗಂಚಲ ದಿಂಡಿದೆಯಲ್ಲ, ಅದನ್ನು ಕೊಯ್ದು ಮಡಿಕೆ ಕಟ್ಟಿದರೆ ನೀರ ಹೆಂಡವೂ ಆಗುತ್ತೆ, ಬೆಲ್ಲನೂ ಮಾಡ್ಬೋದು. ಹಣ್ಣಿನ ಮರ ಒಳಗೆ ಮೂರು ಅಂಕಣ ಇದ್ದು ಬೀಜ ಇರುತ್ತೆ. ಎಳೆಯ ಹಣ್ಣಿನ ತಿರುಳು ಸಿಹಿಯಾಗಿ ನೀರಿರುತ್ತೆ. ಹಣ್ಣಿಗೆ ತಾಟಿ ನುಂಗು, ಸಿಹಿ ನುಂಗು, ತಾಳೆ ಬೊಂಡ ಅಂತಲೂ ಕರೀತಾರೆ. ರಾಣಿ ಆಯ್ಕೆ ಮಾಡಿಕೊಂಡಿದ್ದು ಇದೇ ಮರ. ಕಳೆದ ನಾಲ್ಕಾರು ವರ್ಷದ ಹಿಂದೆ ತೋಟದಲ್ಲಿ ಬಿದ್ದ ತಾಳೆ ಮರ ಸೂಕ್ತ ಎನ್ನುವ ನಿರ್ಧಾರಕ್ಕೆ ಬಂದ ರಾಣಿ ಮೊದಲು ಹನೆ ಮರದ ತಿರುಳು ತೆಗೆಯುವ ಕೆಲಸ ಮಾಡಿದೆ. ಸ್ಪಾಂಜ್ ಟೈಪ್ ಇದ್ದರೂ ಸಿಕ್ಕಾಪಟ್ಟೆ ಸೀಕಿರುತ್ತೆ. ಸೀಕ್ ಕೈಗೆಲ್ಲಾದರೂ ತಾಗಿದರೆ ನಂಜಾಗುತ್ತೆ. ಹೊಕ್ಕ ಸೀಕು ತೆಗೆಯದಿದ್ದರೆ ಋಣವಾಗುತ್ತೆ. ರಾಣಿ ಸುಮಾರು ಆರು ಅಡಿಯಷ್ಟು ಮರದ ಸೀಕು ಗಬರಿ ಹೊರಗೆ ಗುಡ್ಡೆ ಹಾಕಿದೆ. ಅದು ಒಂದೇ ಒಂದು ಸೀಕು ಕಾಲಿಗೆ ತಾಕದಂತೆ ನಾಜೂಕು ಕೆಲಸ ಮಾಡಿದ ರಾಣಿಗೆ ಬುದ್ಧಿ ಇಲ್ಲ ಎನ್ನೋದಕ್ಕಾಗುತ್ತಾ? ಹೀಗೆ ಸುರಂಗ ಕೊರೆಯುವ ಕೆಲಸ ಮುಗಿದ ನಂತರ ಹನೆ ಮರದ ಬುಡ ದೊಡ್ಡ ಭಾಗ ಕೊರೆಯೋದಕ್ಕೆ ಶುರು ಮಾಡಿದೆ. ರಾಣಿ ಹೆರಿಗೆ ಕೊಠಡಿ ನೋಡಿದರೆ ಗದೆ ನೆನಪಾಗುತ್ತೆ. ಗದೆ ಹಿಡಿಕೆ ಭಾಗ ಕಿರಿದಾಗಿದ್ದರೆ ತುದಿ ದೊಡ್ಡದಾಗಿರುತ್ತೆ. ಹನೆ ಮರದ ಬುಡದಲ್ಲಿ ಮಾಡಿದ ಕೊಠಡಿ ಗದೆ ತುದಿ ಭಾಗದ ಮಾದರಿಯಲ್ಲಿದೆ. ಹನೆ ಮರದ ಬುಡದಲ್ಲಿ ತಾನೇ ನಿಂತುಕೊಳ್ಳುವುದಕ್ಕೆ ಮಕ್ಕಳ ಮಲಗಿಸಿಕೊಳ್ಳುವಷ್ಟು ಜಾಗ ವೃತ್ತಾಕಾರದಲ್ಲಿ ಕೊರೆದು ಸ್ಪಾಂಜ್ ಹಾಸಿದ ಹಾಗೆ ಹಾಸಿಗೆ ಮಾಡಿಕೊಂಡಿದೆ. ಸುರಂಗ ಎಷ್ಟು ಭದ್ರವಾಗಿದೆ ಅಂದರೆ ಭೇದಿಸಲಾಗದ ಕೋಟೆ. ಮಳೆ, ಗಾಳಿ, ಚಳಿಯ ಹಂಗೇ ಇಲ್ಲ. ಸುರಂಗದೊಳಗೆ ರಾಣಿ ತನಗೆ ಹೋಗಿ ಬರುವುದಕ್ಕೆ ಅನುಕೂಲ ಆಗುವಂತೆ ಮಾಡಿಕೊಂಡಿದೆ. ಸುರಂಗ ಮತ್ತೊಂದು ತುದಿಯಲ್ಲಿ ಸಣ್ಣ ರಂಧ್ರ ಕೊರೆದು ಕಿಟಕಿ ಮಾಡಿಕೊಂಡಿದೆ. ಸಣ್ಣಗೆ ಬೆಳಕು, ಗಾಳಿ ಬರುವ ವ್ಯವಸ್ಥೆ ಕಿಂಡಿಯಿಂದಾಗುತ್ತೆ. ರಾಣಿ ಮಕ್ಕಳಿಗೆ ಹಾಲುಣಿಸಿ ಅವುಗಳು ಮಲಗಿದ ನಂತರ ಸುರಂಗದ ಬಾಗಿಲಿಗೆ ಬಂದು ಕಾದು ಕೂರುತ್ತೆ. ಗೆಳೆಯರು ನೋಡಿ, ಕಪ್ಪು ಬಿಳಿಯ ಬೋಲು ಸುರಂಗದಲ್ಲಿ ಮಲಗಿದ ಮಕ್ಕಳ ಡ್ಯಾಡಿ ನಡ್ಕೊಂಡು ಬರ್ತಿದ್ದಾಳಲ್ಲ ಅವಳೇ ರಾಣಿ. ಸುರಂಗ ಕೊರೆದು ಮರಿ ಇದ ಗ್ರೇಟ್ ತಾಯಿ.
ಸ್ನೇಹಿತರೆ, ಇದಿಷ್ಟು ರಾಣಿ ಸುರಂಗ ತಾಳೆ ಮರದ ಕತೆ. ನೀವಿನ್ನು Media Focus YouTube channel subscribe ಮಾಡದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.